ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಲ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಕುಂಭರಾಶಿಯ ಸೆಪ್ಟೆಂಬರ್ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಸೆಪ್ಟೆಂಬರ್ ತಿಂಗಳು ಕುಂಭರಾಶಿಗೆ ಸವಾಲುಗಳು ಇವೆ, ಕೆಲವೊಮ್ಮೆ ಸ್ವಲ್ಪ ಮಟ್ಟಿಗೆ ಗೆಲುವು ಇದೆ. ಹಾಗಾಗಿ ಅಲ್ಲಿ ಮಿಶ್ರವಾದ ಫಲವಾದ ಸೂಚನೆ ಕಂಡುಬರುತ್ತೆ. ಅಲ್ಲಿ ಈ ತಿಂಗಳ ವಾಕ್ಯದಲ್ಲಿ ನಿಮಗೆ ಗುರುಚಂದ್ರರ ಕೃಪೆ ಇದೆ, ಜೊತೆಗೆ ಈ ರೋಗ ಶತ್ರು ನಷ್ಟದ ಎಚ್ಚರಿಕೆಯೂ ಇದೆ ಅಂತ ಬಂದಿದೆ. ಹಾಗಾದರೆ ನಿಮಗೆ ತಿಂಗಳು ಪೂರ್ತಿ ಗುರುವಿನ ಬಲ ಖಂಡಿತ ನಿಮಗೆ ರಕ್ಷಣೆ ಮಾಡುತ್ತೆ. ಜೊತೆಗೆ ಮಧ್ಯೆ ಮಧ್ಯೆ ಸುಮಾರು ಹದಿನೆಂಟು ದಿನಗಳಲ್ಲಿ ಚಂದ್ರನ ಅನುಗ್ರಹ ಸಿಗಲಿದೆ. ಹಾಗಾಗಿ ಗುರು ಚಂದ್ರರ ಒಂದು ವಿಶೇಷವಾದ ಶುಭ ಗ್ರಹಗಳು ಅಂತ ಹೇಳ್ತಾರೆ. ಗುರು, ಚಂದ್ರ, ಶುಕ್ರ, ಬುಧ ಈ ಗ್ರಹಗಳು ಶುಭ ಗ್ರಹಗಳ ಪಟ್ಟಿಯಲ್ಲಿ ಸೇರಿವೆ. ಹಾಗಾಗಿ ಎರಡು ಶುಭ ಗ್ರಹಗಳಿಂದ ನಿಮಗೆ ರಕ್ಷಣೆ ತಿಂಗಳಲ್ಲಿ ಸಿಗತ್ತೆ. ಆದರೆ ಅಲ್ಲಿ ಅಶುಭವಾಗಿ ಪರಿವರ್ತನೆ ಆಗುವಂತಹ ಅಥವಾ ನಿಮಗೆ ವಿರುದ್ಧವಾಗಿ ಪರಿಣಾಮವನ್ನು ಕೊಡುವಂತಹ ಗ್ರಹಗಳು ಆರು ಅಥವಾ ಏಳು ಗ್ರಹಗಳು ನಿಮಗೆ ಒಂದೊಂದು ಹಂತದಲ್ಲಿ ತೊಂದರೆಯನ್ನು ಕೊಡುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಕೆಲವೊಮ್ಮೆ ಮಿಶ್ರ ಫಲಗಳು ಅನುಭವ ಆಗ್ಬೋದು, ಕೆಲವೊಮ್ಮೆ ಏರಿಳಿತಗಳು ಅನುಭವ ಆಗ್ಬೋದು, ಆರೋಗ್ಯದಲ್ಲಿ ಸಣ್ಣ ಮಟ್ಟ ಸಮಸ್ಯೆಗಳು ಬರ್ಬೋದು, ವೈಯಕ್ತಿಕ ಜೀವನದಲ್ಲಿ ಏರುಪೇರುಗಳು ಬರುವಂಥದ್ದು, ಜೊತೆಗೆ ಯಾವುದೇ ಆಕಸ್ಮಿಕ ನಷ್ಟಗಳು ಅಥವಾ ಆಕಸ್ಮಿಕವಾಗಿ ಅನಾರೋಗ್ಯ ಸಮಸ್ಯೆಗಳು ಎದುರಾಗಬಹುದಾಗಿದೆ ಸೆಪ್ಟೆಂಬರ್ನಲ್ಲಿ. ಹಾಗಾಗಿ ಈ ಸಾಡೆ ಸಾತಿಯ ಚಕ್ರದಲ್ಲಿ ನೀವು ಇನ್ನೂ ಇದ್ದೀರಾ, ಅದರಿಂದ ನಿಮಗೆ ಇನ್ನೂ ಬಿಡುಗಡೆ ಆಗಿಲ್ಲ. ಹಾಗಾಗಿ ಶನಿ ಮಹಾರಾಜರಿಗೆ ವಕ್ರಗತಿ ಇರುವ ಕಾರಣ ಈಗ ಆ ಸಾಡೆ ಸಾತಿಯ ಪ್ರಭಾವ ಸ್ವಲ್ಪ ಕಡಿಮೆ ಆಗಿದೆ. ಆದರೆ ಅಲ್ಲಿ ಇತರ ಗ್ರಹಗಳು ನಿಮಗೆ ಇಲ್ಲಿ ಕೆಲವೊಂದು ವಿರುದ್ಧವಾಗಿರುವಂತಹ ಪರಿಣಾಮಗಳು ನೀವು ಸೆಪ್ಟೆಂಬರ್ ತಿಂಗಳಲ್ಲಿ ಎದುರಿಸಬೇಕಾಗುತ್ತೆ ಕುಂಭರಾಶಿಯವರು. ಅಲ್ಲಿ ಸೂರ್ಯನಿಂದ ಆರಂಭಿಸಿ ಯಾವ್ಯಾವ ಗ್ರಹಗಳು ನಿಮಗೆ ಸೆಪ್ಟೆಂಬರಲ್ಲಿ ಅನುಕೂಲ ಅಥವಾ ಅನಾನುಕೂಲ ಆಗಿವೆ ಅನ್ನೋದನ್ನು ಸಂಕ್ಷಿಪ್ತವಾಗಿ ಈಗ ಮುನ್ನೋಟವನ್ನು ಗಮನಿಸೋಣ. ಸೂರ್ಯನ ವಿಚಾರ, ರವಿ ಅಥವಾ ಜಗತ್ತಿಗೆ ಆತ್ಮಸ್ವರೂಪದಂಥ ಗ್ರಹಗಳಿಗೆ ಅಧಿಪತಿಯಾದಂಥ ರಾಜ ಸೂರ್ಯ. ಆ ಸೂರ್ಯನ ಆತ್ಮಶಕ್ತಿಯ ಬಲ ನಿಮಗೆ ಈ ತಿಂಗಳಲ್ಲಿ ಅಷ್ಟು ಇರೋದಿಲ್ಲ. ಯಾಕಂದರೆ ಹದಿನಾರವರೆಗೂ ಅವರು ಸಿಂಹರಾಶಿಯಲ್ಲಿರ್ತಾರೆ, ಆವಾಗ ಸಪ್ತಮದ ಚಲನೆ. ಹದಿನೇಳರಿಂದ ಅವರು ಕನ್ಯಾ ರಾಶಿಗೆ ಪ್ರವೇಶ ಮಾಡ್ತಾರೆ, ಆವಾಗ ನಿಮ್ಮ ರಾಶಿಯಿಂದ ಅಷ್ಟಮದ ಚಲನೆ. ಹಾಗಾಗಿ ಏಳು ಎಂಟರ ಒಂದು ಚಲನೆ, ಹಾಗೆ ನಿಮ್ಮ ರಾಶಿಗೆ ಅದು ವಿರುದ್ಧವಾದ ಪರಿಣಾಮಗಳನ್ನು ಬರ್ತದೆ. ಹಾಗಾಗಿ ಸೂರ್ಯನ ವೈರುಧ್ಯದಿಂದ ನಿಮಗೆ ಆರಂಭದಲ್ಲಿ ಸ್ವಲ್ಪ ಕೌಟುಂಬಿಕ ಕಲಹ, ವಾಗ್ವಾದಗಳು ಆಗುವಂಥದ್ದು, ಪತಿ ಪತ್ನಿಯರ ಮಧ್ಯೆ ವಿರೋಧ, ತಂದೆ ಮಕ್ಕಳ ಮಧ್ಯೆ ವಿರೋಧ, ಅಥವಾ ಆಸ್ತಿಗಾಗಿ ಕೌಟುಂಬಿಕ ಕಲಹ, ಯಾವುದಾದ್ರೂ ವಿವಾದಗಳು, ಕೋರ್ಟ್ ಕಚೇರಿ ಕೆಲಸಗಳಿದ್ದರೆ ಅವೆಲ್ಲವೂ ನಿಧಾನಗತಿ ಆಗ್ಬೋದು, ವಿಳಂಬ ಆಗ್ಬೋದು, ಅಥವಾ ಕೆಲವೊಂದು ಕೇಸ್ಗಳು ನಿಮಗೆ ಹಿನ್ನಡೆ ಅಥವಾ ಅಪಜಯ ಅಂದರೆ ಸೋಲು ಉಂಟಾಗಬಹುದು. ಹಾಗಾಗಿ ಅನೇಕ ರೀತಿಯ ವೈರುಧ್ಯಗಳನ್ನು ನೀವು ಸೆಪ್ಟೆಂಬರ್ನಲ್ಲಿ ಕುಂಭರಾಶಿಯವರು ಎದುರಿಸಬೇಕಾಗತ್ತೆ. ಅದೇ ರೀತಿ ಅಲ್ಲಿ ಆವಾಗ ಹದಿನೇಳರಿಂದ ಪರಿವರ್ತನೆ ಸಿಂಹರಾಶಿಗೆ ಇಂದ ಕನ್ಯಾ ರಾಶಿಗೆ ಆಗ್ತಿದ್ದಂತೆ ನಿಮಗೆ ಆರೋಗ್ಯದಲ್ಲಿ ಸಹ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ಬೋದು. ಅಷ್ಟಮದ ಸೂರ್ಯನಿಂದಾಗಿ ಆರೋಗ್ಯದಲ್ಲಿ ಏರುಪೇರು. ಇನ್ನು ಕೆಲವರಿಗೆ ಇದ್ದಕ್ಕಿದ್ದಂತೆ ಏನಾದರೂ ಅಸ್ವಸ್ಥತೆಗಳು ಬರುವಂಥದ್ದು, ಅಥವಾ ಹೃದಯ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಎದುರಾಗುವುದು, ಅಥವಾ ಈ ಹಿಂದೆ ಇದ್ದ ಯಾವುದೇ ರೀತಿಯ ಶುಗರು, ಬಿ ಪಿನೋ, ಕಾಲು ನೋವು, ಆರ್ಥರೈಟಿಸ್ ಅವೆಲ್ಲ ಸೆಪ್ಟೆಂಬರ್ನಲ್ಲಿ ಮತ್ತೊಮ್ಮೆ ಮೇಲಕ್ಕೆ ಬರುವಂಥದ್ದು, ಅಥವಾ ಅನಾರೋಗ್ಯದ ಸಮಸ್ಯೆಗಳಿಗೆ ನೀವು ಆಸ್ಪತ್ರೆ ವೆಚ್ಚ ಖರ್ಚುಗಳನ್ನು ಮಾಡುವಂಥದ್ದು. ಇನ್ನು ಕೆಲವರಿಗೆ ಸಣ್ಣ ಪುಟ್ಟ ಅವಘಡಗಳು, ಆಕ್ಸಿಡೆಂಟ್ಗಳು ಆಗುವಂಥ ಸಾಧ್ಯತೆ. ಹಾಗಾಗಿ ನೀವು ಈ ಸೆಪ್ಟೆಂಬರ್ ತಿಂಗಳಲ್ಲಿ ನಿಮ್ಮ ಒಂದು ಆರೋಗ್ಯದ ಕಾಳಜಿಯನ್ನು ಪ್ರಮುಖವಾಗಿ ಗಮನಿಸಬೇಕು. ಬಾಂಧವ್ಯದ ವಿಚಾರ ಚೆನ್ನಾಗಿ ಇಟ್ಕೋಬೇಕು. ಜೊತೆಗೆ ಯಂತ್ರ ವಾಹನ ಚಲಾವಣೆಯಲ್ಲಿ ಸ್ವಲ್ಪ ಸುರಕ್ಷಾ ಕ್ರಮ ಅಂದರೆ ಸೇಫ್ಟಿ ಪ್ರಿಕಾಷನ್ಗಳನ್ನು ಚೆನ್ನಾಗಿ ಅನುಸರಿಸಬೇಕು. ಇನ್ನು ಈ ಸೂರ್ಯನ ವಿಚಾರ ನಿಮಗೆ ವಿರುದ್ಧವಾಗಿದೆ ಅಂತ ಗಮನಿಸ್ತಾ ಇತ್ತು. ಆ ಬಳಿಕ ಮಂಗಳನ ವಿಚಾರ, ಮಂಗಳನ್ನು ಯಾವ ರೀತಿ ನಿಮಗೆ ಅನುಕೂಲನ ಅನಾನುಕೂಲ ನೋಡಿದಾಗ ನಿಮಗೆ ಅನುಕೂಲವಾಗಿ ಇರುವುದಿಲ್ಲ. ಎಂಟು ಒಂಬತ್ತರ ಚಲನೆ ಆರಂಭದಲ್ಲಿ ಅವರು ಹನ್ನೆರಡರವರೆಗೆ ಕನ್ಯಾ ರಾಶಿಯಲ್ಲಿರುವಂಥದ್ದು ಮಂಗಳ, ಹದಿಮೂರರಿಂದ ಆತನು ತುಲಾರಾಶಿಗೆ ಪ್ರವೇಶ ಮಾಡ್ತಾನೆ. ಎರಡೂ ಚಲನೆಗಳು ನಿಮಗೆ ಅಲ್ಲಿ ಯಾವುದೇ ರೀತಿಯ ಒಳ್ಳೆಯದನ್ನು ಮಾಡೋದಿಲ್ಲ. ಅದರ ಬಳಿಕ ವಿರುದ್ಧವಾದ ಪರಿಣಾಮಗಳು ಆಗ್ಬೋದು, ಕಷ್ಟ ನಷ್ಟಗಳು ಆಗುವಂಥದ್ದು, ಆರೋಗ್ಯದಲ್ಲಿ ಏರ್ಪೇರು. ಆಗಲೇ ಸೂರ್ಯನೂ ಸಹ ನಿಮಗೆ ಆರೋಗ್ಯಕ್ಕೆ ತೊಂದರೆ ಕೊಡುವಂಥ ಸ್ಥಾನ, ಜೊತೆಗೆ ಅಲ್ಲಿ ಮಂಗಳನೂ ಸಹ ನಿಮಗೆ ಆರೋಗ್ಯಕ್ಕೆ ತೊಂದರೆ ಮಾಡುವಂಥ ಸ್ಥಾನ ಇರುವ ಕಾರಣ ನೀವು ಈ ಆರೋಗ್ಯದ ಬಗ್ಗೆ ಸಹ ಎಚ್ಚರ ಬೇಕು. ಮಂಗಳನೂ ಸಹ ನಿಮಗೆ ಅಂಥ ರೀತಿಯ ಅನಾರೋಗ್ಯ ಸಮಸ್ಯೆಗಳು ಏನಾದರೂ ನಿಮಗೆ ಅಪಘಾತಗಳಾಗ್ಬೋದು, ಆಗುವಂಥ ಆಸ್ಪತ್ರೆ ವೆಚ್ಚ, ಶಸ್ತ್ರಚಿಕಿತ್ಸೆ ಅಥವಾ ಆಪರೇಷನ್ಗಳಾಗುವಂಥದ್ದು, ಅದು ಹಿಂದೆ ಯಾವುದಾದ್ರೂ ನೆಗ್ಲೆಕ್ಟ್ ಮಾಡಿದಂಥದ್ದು ಈಗ ಅದು ತುಂಬ ಒಂದು ಅಗ್ರವೇಟ್ ಆಗುವಂಥದ್ದು ಅಥವಾ ಇನ್ನಷ್ಟು ನಿಮಗೆ ಅದು ದೊಡ್ಡ ಗಂಭೀರವಾದ ಸಮಸ್ಯೆಗೆ ಕಾರಣ ಆಗುವಂಥದ್ದು ಈ ರೀತಿ ಆಗುತ್ತೆ. ಹಾಗಾಗಿ ಆರೋಗ್ಯದ ಕಾಳಜಿ ನಿಮಗೆ ಬೇಕಾಗುತ್ತೆ. ಮಂಗಳನು ವಿರುದ್ಧವಾಗಿದ್ದಾನೆ. ಜೊತೆಗೆ ಹಣಕಾಸಿನ ನಷ್ಟ, ಮಾತಿನ ಚಕಮಕಿ, ಸಹೋದರರಲ್ಲಿ ಅಥವಾ ಸಹೋದರರಲ್ಲಿ ವಿರೋಧ ಆಗುವಂಥದ್ದು, ಆಸ್ತಿ ವಿವಾದಗಳು, ಕಲಹಗಳು ಹೆಚ್ಚಳ ಆಗುವಂಥದ್ದು, ಜೊತೆಗೆ ಮಿತ್ರರು ಸಹ ನಿಮಗೆ ಈಗ ವಿರೋಧವನ್ನು ಉಂಟು ಮಾಡುವಂಥದ್ದು. ಈ ರೀತಿ ಆ ಒಂದು ರವಿಯ ಚಲನೆ, ಮಂಗಳನ ಚಲನೆ ನಿಮಗೆ ತುಂಬ ವಿರೋಧವಾಗಿರುವ ಕಾರಣ ನೀವು ಈ ಬಗ್ಗೆ ತುಂಬ ಎಚ್ಚರಿಕೆ ಸೆಪ್ಟೆಂಬರ್ನಲ್ಲಿ ಮಾಡಲೇಬೇಕಾಗತ್ತೆ. ಇನ್ನು ಬುಧನ ವಿಚಾರ ಗಮನಿಸಿದಾಗ ಬುಧನು ನಿಮಗೆ ಆರಂಭದಲ್ಲಿ ಆತನು ಬುಧನ ಸಹ ವಿರುದ್ಧವಾಗಿ ಇರ್ತಾನೆ. ಕೇವಲ ಹದಿನೈದರ ಬಳಿಕ ಬುಧನ ಚಲನೆ ಕನ್ಯಾ ರಾಶಿಗೆ ಆಗ್ತಿದೆ ಅಂತೆ. ಆವಾಗ ಅಷ್ಟೇ ನಿಮಗೆ ಸ್ವಲ್ಪ ಮಟ್ಟಿಗೆ ರಿಲೀಫ್, ಅಂದರೆ ಸ್ವಲ್ಪ ಮಟ್ಟಿಗೆ ಉತ್ತಮ ಪರಿಣಾಮಗಳು ಸಿಗ್ಬೋದು. ಹಾಗೆ ಹದಿನಾಲ್ಕರವರೆಗೂ ಬುಧನು ಸಹ ವಿರುದ್ಧವಾಗಿರುವ ಕಾರಣ ಅಲ್ಲಿ ನಿಮಗೆ ಕೆಲವೊಮ್ಮೆ ಮನಸ್ಸಿಗೆ ಖಿನ್ನತೆ ಉಂಟಾಗುವಂಥದ್ದು, ಏಕಾಂಗಿತನ ಮೂಡುವಂಥದ್ದು, ಅಸಹಾಯಕತೆ ಮೂಡುವಂಥದ್ದು. ಜೊತೆಗೆ ಯಾವುದೇ ನೀವು ಕೆಲಸ ಯಾರಿಂದಲೂ ಸಹಾಯವನ್ನು ಅಪೇಕ್ಷಿಸಿದರೆ ಅವರು ನಿಮಗೆ ವಿರುದ್ಧವಾಗಿ ಸಹಾಯವನ್ನು ಮಾಡದೆ ನಿರಾಕರಿಸುವಂಥದ್ದು ಮುಂತಾದ ಅವಮಾನಕರ ಘಟನೆಗಳು, ಅಸಹಾಯಕದ ಘಟನೆಗಳು ಆಗ್ಬೋದು. ಹಾಗಾಗಿ ಬುಧನ ವೈರುಧ್ಯವನ್ನು ಸಹ ಎದುರಿಸಬೇಕಾಗುತ್ತೆ. ಆದರೆ ಅದೃಷ್ಟವಶಾತ್ ನಿಮಗೆ ಅಲ್ಲಿ ಹದಿನೈದಕ್ಕೆ ಬುಧನಿಂದ ಆರಂಭ ಅನುಗ್ರಹ ಆರಂಭ ಆಗುತ್ತೆ. ಬುಧ ಗ್ರಹದ ಅನುಗ್ರಹ ನಿಮಗೆ ಹದಿನೈದರಿಂದ ಆರಂಭ ಆದರೆ ಅಲ್ಲಿ ಬುಧನ ನಿಮಗೆ ಜಯವನ್ನು, ಲಾಭವನ್ನು, ಹಣಕಾಸಿನ ಒಂದು ಹರಿವನ್ನು ಚೆನ್ನಾಗಿ ಮಾಡಿಕೊಡ್ತಾನೆ. ಆರೋಗ್ಯದಲ್ಲಿ ಸುಧಾರಣೆ ಆಗಲಿಕ್ಕೆ ಬುಧನು ಸಹಾಯ ಮಾಡ್ತಾನೆ. ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿಯಾಗಲಿಕ್ಕೆ, ವಿದ್ಯಾರ್ಥಿಗಳಿಗೆ ಸ್ವಲ್ಪ ಯಶಸ್ಸು ಲಾಭಗಳು ಸಿಗುವಂಥ ಅವಕಾಶಗಳು ಬುಧನು ನಿಮಗೆ ಹದಿನೈದರಿಂದ ಸೆಪ್ಟೆಂಬರ್ ಹದಿನೈದರಿಂದ ಅಷ್ಟೇ ನಿಮಗೆ ಅನುಕೂಲ ಮಾಡಿ ಕೊಡ್ತಾನೆ. ಹಾಗಾಗಿ ಬುಧನ ಅನುಗ್ರಹವನ್ನು ಬಳಸ್ಕೊಳ್ಳುವಂಥದ್ದು. ಇನ್ನು ಆಗಲೇ ಹೇಳಿದಂತೆ ನಿಮಗೆ ಗುರು ಚಂದ್ರರು ತಿಂಗಳಲ್ಲಿ ಕಾಪಾಡ್ತಾರೆ ಅಂತ ಹೇಳಿದ್ದೇನೆ. ಗುರುವಿನ ಅನುಗ್ರಹ ನಿಮಗೆ ತಿಂಗಳು ಪೂರ್ತಿ ಇರುವ ಅದೇ ಒಂದು ಶ್ರೀರಕ್ಷೆ ನಿಮಗೆ. ಇತರ ಯಾವುದೇ ಗ್ರಹಗಳಿಂದ ನಿಮಗೆ ಬಲವಾದ ರಕ್ಷಣೆ ಇರುವುದಿಲ್ಲ. ಮಿಶ್ರ ಫಲಗಳು ಇತರ ಗ್ರಹಗಳಿಂದ ಬರ್ತಾ ಇರುತ್ತೆ. ಆದರೆ ಕೇವಲ ಗುರುವಿನ ಅನುಗ್ರಹ ನಿಮಗೆ, ಪಂಚಮದ ಗುರುವು ನಿಮಗೆ ಲಾಭವನ್ನು ಜಯವನ್ನು ಕೊಡ್ಬೋದು. ಯಾವುದೇ ರೀತಿಯ ತೊಂದರೆಗೆ ಸಿಲುಕಿಕೊಂಡರೂ ಅದರಿಂದ ಆಚೆ ಬರುವಂಥದ್ದು ಅಥವಾ ಸಮಸ್ಯೆಯ ಸುಳಿಯನ್ನು ಬಿಡಿಸಲಿಕ್ಕೆ ಗುರುವು ನಿಮಗೆ ಸಹಾಯ ಸಿಗುತ್ತೆ. ಅಥವಾ ಕೊನೆಯ ಆಸರೆಯಾಗಿ ನಿಮಗೆ ಯಾವುದೇ ಒಂದು ಇದರಿಂದ ಪಾರಾಗುವಂತಹ ಘಟನೆಗಳು ಅಥವಾ ಯಾವುದೇ ರೀತಿಯ ಒಂದು ಸಣ್ಣ ಪುಟ್ಟ ಅವಘಡಗಳಿಂದ ಅದರಿಂದ ಪಾರಾಗುವಂಥದ್ದೆಲ್ಲ ಸಹ ನಿಮಗೆ ಗುರು ಸಹಾಯ ಮಾಡ್ತಾನೆ.
ಹಾಗಾಗಿ ಗುರುಬಲಕ್ಕೆ ಎಣೆ ಇಲ್ಲ ಅಂತ ಹೇಳ್ತಾರೆ. ಅಂಥ ಒಂದು ಗುರುವಿನ ರಕ್ಷಣೆ ನಿಮಗೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ವಿಶೇಷವಾಗಿ ಈ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ಬೋದು. ಶುಭ ಕಾರ್ಯಗಳು ಸಿದ್ಧಿಯಾಗುವಂಥದ್ದು, ಮದುವೆಯ ಪ್ರಯತ್ನದಲ್ಲಿ ಫಿಕ್ಸ್ ಆಗೋ ಮದುವೆ ಫಿಕ್ಸ್ ಆಗುವಂಥದ್ದು, ವಿದ್ಯಾರ್ಥಿಗಳಿಗೆ ಉತ್ತಮವಾದ ಅವಕಾಶಗಳು ಸಿಗುವಂಥದ್ದು. ಆದರೆ ಎಲ್ಲ ಅವಕಾಶಗಳು ನಿಮಗೆ ಈ ತಿಂಗಳಲ್ಲಿ ಸಲೀಸಾಗಿ ಬರೋದಿಲ್ಲ, ಸ್ವಲ್ಪ ಸುತ್ತಿ ಬಳಸಿ ಬರುತ್ತೆ. ಅಥವಾ ಕೆಲವೊಂದು ಕಷ್ಟಗಳನ್ನು, ನಷ್ಟಗಳನ್ನು ಎದುರಿಸಿದ ಬಳಿಕ ಇಷ್ಟಗಳು ಸಿಗುವಂಥದ್ದು, ಅವೆಲ್ಲ ಕೆಲಸ ಕಾರ್ಯಗಳು ಆಗ್ಬೋದಾಗಿದೆ. ಹಾಗೆ ಗುರುವಿನ ಅನುಗ್ರಹ ನಿಮಗೆ ಒಂದು ಸ್ಥಿರವಾಗಿ ನಿರಂತರವಾಗಿರುತ್ತೆ. ಇನ್ನು ಶುಕ್ರನ ವಿಚಾರ ಗಮನಿಸಿದಾಗ ಶುಕ್ರ ನಿಮಗೆ ತಿಂಗಳು ಪೂರ್ತಿ ವಿರುದ್ಧವಾಗಿಯೇ ಇದ್ದಾನೆ. ಹಾಗಾಗಿ ಆಗಲೇ ಹೇಳಿದರೆ ನಿಮಗೆ ಆರೋಗ್ಯ ಮತ್ತು ಹಣಕಾಸಿನ ಬಗ್ಗೆ ಖಂಡಿತ ಸೆಪ್ಟೆಂಬರ್ನಲ್ಲಿ ತುಂಬ ತುಂಬ ಕಾಳಜಿ ಬೇಕೇ ಬೇಕು. ಯಾಕಂದರೆ ಶುಕ್ರ ನಿಮಗೆ ಆರಂಭದಲ್ಲಿ ಅಲ್ಲಿ ಷಷ್ಠದ ಸ್ಥಾನ, ಆರ ಬಳಿಕ ಸಪ್ತಮ ಸ್ಥಾನ, ಎರಡೂ ಸ್ಥಾನಗಳು ಆರು ಮತ್ತು ಏಳರ ಸ್ಥಾನಗಳು ನಿಮಗೆ ನಷ್ಟವನ್ನು, ಕಷ್ಟವನ್ನು, ಸಾಲವನ್ನು, ಜೊತೆಗೆ ಹಣಕಾಸಿನ ಒಂದು ಸಮಸ್ಯೆಯನ್ನು ಸೂಚನೆ ಮಾಡ್ತಾಯಿದೆ. ಜೊತೆಗೆ ಕೌಟುಂಬಿಕವಾದ ವಿವಾದ, ಬಂಧು ಪತಿ ಪತ್ನಿಯರ ಕಲಹ, ಗಂಡ ಹೆಂಡತಿಯರ ಮಧ್ಯೆ ಭಿನ್ನ ಅಭಿಪ್ರಾಯ ಇತ್ಯಾದಿಗಳನ್ನು ಸೂಚಿಸುತ್ತೆ. ಸ್ತ್ರೀ ಮೂಲಕ ಅಥವಾ ವಿರುದ್ಧ ಲಿಂಗದವರ ಮೂಲಕ ನಿಮಗೆ ನಷ್ಟ, ಕಷ್ಟಗಳು ಅಥವಾ ಅಪವಾದಕ್ಕೆ ಗುರಿಯಾಗುವಂಥ ಘಟನೆ ಇವೆಲ್ಲ ಜರುಗತ್ತೆ. ಹಾಗಾಗಿ ಶುಕ್ರ ನಿಮಗೆ ತಿಂಗಳ ಪೂರ್ತಿ ವಿರುದ್ಧವಾಗಿಯೇ ಇದ್ದಾನೆ. ಹಣಕಾಸಿನ ಯಾವುದೇ ರೀತಿಯ ದೊಡ್ಡ ಮೊತ್ತದ ಯೋಜನೆಗೆ ದೊಡ್ಡ ಮೊತ್ತದ ಸಾಲ ಕೊಡೋದು ಪಡೆಯೋದು ಸಹ ಈಗ ಒಳ್ಳೆಯದಲ್ಲ. ಜೊತೆಗೆ ಯಾವುದೇ ರೀತಿಯ ಆನ್ಲೈನ್ ಟ್ರಾನ್ಸಾಕ್ಷನ್ ಬಗ್ಗೆ ಸಹ ತುಂಬ ಮೈಯೆಲ್ಲ ಕಣ್ಣಾಗಿರಬೇಕು, ನಷ್ಟಕ್ಕೆ ವಂಚನೆಗೆ ಗುರಿಯಾಗ್ಬೋದು. ಹಾಗಾಗಿ ಶುಕ್ರ ನಿಮಗೆ ತಿಂಗಳ ಪೂರ್ತಿ ವಿರುದ್ಧನೇ ಇದ್ದಾನೆ. ಶನಿ ಮಹಾರಾಜರ ವಿಚಾರ ನಿಮಗೆ ಗಮನಿಸಿದಾಗ ಅವರು ನಿಮಗೆ ಆರಂಭದಲ್ಲೂ ನಿಮಗೆ ಪೂರಕವಾಗಿರಲಿಲ್ಲ, ಈ ತಿಂಗಳಲ್ಲಿ ನಿಮಗೆ ಪೂರಕವಾಗಿರುವುದಿಲ್ಲ. ಆದರೆ ಸಮಾಧಾನಕರ ವಿಚಾರ ಅಂದರೆ ಅವರಿಗೆ ವಕ್ರಗತಿ ಇರುವ ಕಾರಣ ಶನಿ ಮಹಾರಾಜರಿಂದ ನಿಮಗೆ ಹೆಚ್ಚಿನ ಅಡ್ಡ ಪರಿಣಾಮಗಳು ಇಲ್ಲ. ಯಾಕಂದರೆ ಅವರು ನಿಮಗೆ ಧನಸ್ಥಾನದಲ್ಲಿ ಇರುವ ಕಾರಣ ನಿಮಗೆ ಕಷ್ಟ ನಷ್ಟಗಳು ಅಥವಾ ಇನ್ನಿತರ ತೊಂದರೆಗಳಿಗೆ, ಹಣಕಾಸಿನ ಮೂಲಗಳಿಗೆ ತೊಂದರೆ ಆಗ ಆಗುವಂಥ ಸ್ಥಾನದಲ್ಲಿ ಇದ್ದರು. ಆದರೆ ಸದ್ಯಕ್ಕೆ ಅವರು ಈಗ ವಕ್ರಗತಿಯಲ್ಲಿರುವ ಕಾರಣ ಅಂತಹ ಒಂದು ಹೆಚ್ಚಿನ ಅಡ್ಡ ಪರಿಣಾಮಗಳು ನಿಮಗೆ ಮಹಾರಾಜರಿಂದ ಬರುವುದಿಲ್ಲ. ಇನ್ನು ರಾಹುಕೇತುಗಳ ವಿಚಾರ ಗಮನಿಸಿದಾಗ ನಿಮಗೆ ಜನ್ಮದಲ್ಲೇ ರಾಹು ಇದ್ದಾನೆ, ಸಪ್ತಮದಲ್ಲಿ ಕೇತು ಇರುವ ಕಾರಣ ಅಲ್ಲಿ ಆಗಲೇ ಜನ್ಮದಲ್ಲಿರುವಂಥ ರಾಹು ಅನೇಕ ಅನಾರೋಗ್ಯಗಳಿಗೆ, ಸಮಸ್ಯೆಗಳಿಗೆ ಕಾರಣ ಆಗ್ತಾನೆ, ಅನೇಕ ರೀತಿಯ ಅವಮಾನಗಳಿಗೆ ಕಾರಣ ಆಗ್ತಾನೆ, ಕಷ್ಟ ನಷ್ಟಗಳಿಗೆ ಕಾರಣ ಆಗ್ತಾನೆ. ಹಾಗಾಗಿ ಆರೋಗ್ಯ ಸಮಸ್ಯೆಗೆ ನಿಮಗೆ ನೋಡಿ ಆಗಲೇ ಸೂರ್ಯನೂ ವಿರುದ್ಧವಾಗಿರ್ತಾನೆ, ಮಂಗಳನೂ ವಿರುದ್ಧವಾಗಿರ್ತಾನೆ, ಕೆಲವೊಂದು ಹಂತದಲ್ಲಿ ನಿಮಗೆ ಶುಕ್ರನೂ ವಿರುದ್ಧವಾಗಿರ್ತಾನೆ, ಜೊತೆಗೆ ರಾಹು ಸಹ ನಿಮಗೆ ಆರೋಗ್ಯದ ಮೇಲೆ, ತನುವಿನ ಮೇಲೆ ಪರಿಣಾಮ ಬೀರ್ಬೋದು. ಹಾಗಾಗಿ ಆರೋಗ್ಯದ ಕಾಳಜಿ ನಿಮಗೆ ಪ್ರಥಮ ಆಯ್ಕೆ ಆಗಬೇಕು. ನಿಮ್ಮ ಜೀವನ ಶೈಲಿಯನ್ನು ಈಗ ತಪ್ಪಿದರೆ ಅದನ್ನು ಈಗ ಸರಿಪಡಿಸ್ಕೊಳ್ಳಿಕ್ಕೆ ಉತ್ತಮವಾದ ಕಾಲದಲ್ಲಿ ಸರಿಪಡಿಸ್ಕೊಳ್ಬೇಕು. ಯಾವುದೇ ರೀತಿಯ ನಿಮ್ಮ ಸ್ವಯಂ ಚಿಕಿತ್ಸೆ ಮಾಡೋದಾಗಲಿ ಅಥವಾ ಸಣ್ಣ ಪುಟ್ಟ ಅನಾರೋಗ್ಯ ಸಮಸ್ಯೆ ನೆಗ್ಲಿಜೆನ್ಸ್ ಮಾಡೋದನ್ನು ಮಾಡಲಿಕ್ಕೆ ಹೋಗಬೇಡಿ, ಅವೆಲ್ಲವೂ ತುಂಬ ಮತ್ತು ಗಂಭೀರ ಸಮಸ್ಯೆಗೆ ತಿರುಗಬಹುದಾಗಿದೆ. ಹಾಗಾಗಿ ಆರೋಗ್ಯದ ವಿಚಾರವಾಗಿ ರಾಹು ನಿಮಗೆ ವಿರುದ್ಧವಾಗಿರೋದು ಗಮನಿಸ್ಕೊಳ್ಬೇಕು. ಇನ್ನು ಕೇತುವಿನ ವಿಚಾರ ಗೊತ್ತಿರುವಂತೆ ಕೇತು ಸಹ ನಿಮಗೆ ಸಪ್ತಮ ಸ್ಥಾನ ಆಗಿರೋ ಕಾರಣ ಅವಮಾನಗಳಿಗೆ, ಕಲಹಗಳಿಗೆ, ವಾಗ್ವಾದಗಳಿಗೆ, ದಾಂಪತ್ಯ ಸಮಸ್ಯೆಗಳಿಗೆ, ಪತಿ ಪತ್ನಿಯರ ಬಾಂಧವ್ಯವನ್ನು ಇಲ್ಲಿ ಮುರಿದು ಹಾಕುವಂಥ ಘಟನೆಗಳು ಇವೆಲ್ಲ ಕಾರಣ ಆಗ್ಬೋದಾಗಿದೆ. ಹಾಗಾಗಿ ಕೇತು ಸಹ ನಿಮಗೆ ವೈರುಧ್ಯವನ್ನು ಸೂಚಿಸ್ತಾನೆ. ಆರೋಗ್ಯಕ್ಕೂ ಸಹ ಕೇತು ನಿಮಗೆ ಅಡ್ಡ ಪರಿಣಾಮ ಬೀರ್ತಾನೆ. ಹಾಗಾಗಿ ಒಟ್ಟಿನಲ್ಲಿ ಈ ಸೂರ್ಯನಿಂದ ಕೇತುವರೆಗೆ ಎಂಟು ಗ್ರಹಗಳನ್ನು ಗಮನಿಸಿದಾಗ ನಿಮಗೆ ಅಲ್ಲಿ ಹೆಚ್ಚಿನ ಗ್ರಹಗಳು ಪೂರಕವಾಗಿರಲಿಲ್ಲ. ಕೇವಲ ಮಧ್ಯೆ ನಿಮಗೆ ಅದರಲ್ಲೂ ಅರ್ಧ ಭಾಗದ ಬಳಿಕ ಹದಿನೈದರ ಬಳಿಕ ಬುಧನೂ ಅಷ್ಟೇ ನಿಮಗೆ ಅಲ್ಲಿ ಪೂರಕವಾಗಿದ್ದದ್ದು. ಉಳಿದ ಏಳು ಗ್ರಹಗಳು ಅಥವಾ ಎಂಟು ಗ್ರಹಗಳು ನಿಮಗೆ ವಿರುದ್ಧವಾಗಿರುವಂತಹ ಘಟನೆಗಳು ಸೆಪ್ಟೆಂಬರ್ನಲ್ಲಿ ಜರುಗುತ್ತವೆ. ಹಾಗಾಗಿ ಈ ಬಗ್ಗೆ ಎಚ್ಚರಿಕೆ ಬೇಕು. ಇನ್ನು ಕ್ಷಿಪ್ರಾಚಾರಿ ಅಥವಾ ಎರಡು ದಿನಕ್ಕೂ ರಾಶಿ ಪರಿವರ್ತನೆ ಮಾಡುವಂಥ ಚಂದ್ರನ ಅನುಗ್ರಹ ನಿಮಗೆ ಯಾವ ರೀತಿ ಇದೆ ಅನ್ನೋದನ್ನು ಗಮನಿಸಿದಾಗ ಯಾವ್ಯಾವ ದಿನಗಳಲ್ಲಿ ಚಂದ್ರ ಅನುಗ್ರಹ ಇದೆ ಅದನ್ನು ನೀವು ಗಮನದಲ್ಲಿಟ್ಟುಕೊಂಡು ಅದನ್ನು ಸದ್ಬಳಕೆ ಮಾಡಿಕೊಳ್ಳೋದು. ಯಾವ ದಿನಗಳಲ್ಲಿ ಚಂದ್ರನ ಬೆಂಬಲ ಇಲ್ಲ ಅದನ್ನು ನೀವು ಅವಾಯ್ಡ್ ಮಾಡುವಂಥದ್ದನ್ನು ಮಾಡಬೇಕಾಗತ್ತೆ. ಈಗ ಗಮನಿಸೋಣ. ಆರಂಭದ ದಿನ ನಿಮಗೆ ಸೆಪ್ಟೆಂಬರ್ ಒಂದು ಎರಡು ಮೂರು ನಿರಂತರ ಮೂರು ದಿನಗಳಲ್ಲಿ ಚಂದ್ರನ ಬೆಂಬಲ ಬರುತ್ತೆ. ಆರಂಭದಲ್ಲಿ ನಿಮಗೆ ಅಲ್ಲಿ ದಶಮ ಮತ್ತು ಇಲ್ಲಿ ಏಕಾದಶ ಅಂದರೆ ಕರ್ಮಸ್ಥಾನ ಮತ್ತು ಲಾಭಸ್ಥಾನದಲ್ಲಿ ಬರುವಂಥ ಚಂದ್ರನು ಒಂದು ಎರಡು ಮೂರರಲ್ಲಿ ನಿಮಗೆ ಜಯವನ್ನು, ಲಾಭವನ್ನು, ಸುಖವನ್ನು ಕೊಡ್ತಾನೆ. ಆರೋಗ್ಯ ಸುಧಾರಣೆಗೆ ಸಹಾಯ ಮಾಡ್ತಾನೆ. ಮನಸ್ಸಿಗೆ ಇಷ್ಟ ಆಗುವಂಥ ಇಷ್ಟಾರ್ಥದ ಸಿದ್ಧಿಗಳು ನಡೆಯುತ್ತವೆ. ಬಂಧು ಬಾಂಧವರಲ್ಲಿ ಬಾಂಧವ್ಯ ಚೆನ್ನಾಗಿರುತ್ತೆ. ಹಣಕಾಸಿನ ಹರಿವು ಸಹ ಉತ್ತಮವಾಗಿರುತ್ತೆ. ಯಾವುದೇ ಪ್ರಯತ್ನದಲ್ಲಿ ಸಫಲತೆ ಅಂದರೆ ಸಕ್ಸಸ್ ರೇಟ್ಗಳು ನಿಮಗೆ ಸೆಪ್ಟೆಂಬರ್ ಒಂದು ಎರಡು ಮೂರರಲ್ಲಿ ಖಂಡಿತ ಉತ್ತಮವಾಗಿ ಚಂದ್ರನ ಅನುಗ್ರಹದಿಂದ ಆರಂಭ ಆಗುತ್ತೆ. ಹಾಗಾಗಿ ಇದನ್ನು ಗಮನದಲ್ಲಿ ಬಳಕೆ ಮಾಡಿಕೊಳ್ಳುವಂಥದ್ದು. ಬಳಿಕ ನಾಲ್ಕು ಐದರ ಮಿಶ್ರ ಫಲಗಳ ಸೂಚನೆ. ನಾಲ್ಕು ಐದರಲ್ಲಿ ವೈರುಧ್ಯ ಘಟನೆ ಆಗುತ್ತೆ, ಕಲಹ ವಾಗ್ವಾದ ಆಗುವಂಥದ್ದು, ಹಣಕಾಸಿನ ನಷ್ಟ ಆಗುವಂಥದ್ದು, ಜೊತೆಗೆ ಯಾವುದೇ ಪ್ರಯತ್ನದಲ್ಲಿ ವೈಫಲ್ಯಗಳು ಎದುರಾಗ್ಬೋದು ಇನ್ನು ಸೆಪ್ಟೆಂಬರ್ ನಾಲ್ಕು ಐದರಲ್ಲಿ. ಆ ಬಳಿಕ ಆರು ಏಳು ಮತ್ತೊಮ್ಮೆ ನಿಮಗೆ ಚಂದ್ರನು ನಿಮ್ಮ ಜನ್ಮರಾಶಿಯಲ್ಲಿ ಬರುವಂಥ ಚಂದ್ರನು ಲಾಭವನ್ನು, ಜಯವನ್ನು, ಆರೋಗ್ಯವನ್ನು ಕೊಡ್ತಾನೆ. ಮನಸ್ಸಿನ ಇಷ್ಟಾರ್ಥಗಳು ನೆರವೇರುತ್ತೆ. ಹಿರಿಯರ ಆಶೀರ್ವಾದ, ತಂದೆ ತಾಯಿ ಅಥವಾ ಬಂಧುಗಳ ಆಶೀರ್ವಾದ ನಿಮಗೆ ಸಿಗಲಿದೆ. ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಇದೆ. ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ. ಯಾವುದೇ ಪ್ರಯತ್ನದಲ್ಲಿ ಸಫಲತೆ ಅಂದರೆ ಸಕ್ಸಸ್ ರೇಟ್ ಬಹಳ ಉತ್ತಮವಾಗಿರುತ್ತೆ ಈ ಒಂದು ಈ ಆರು ಏಳರಲ್ಲಿ ಆರು ಏಳರಂದರೆ ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಬಳಿಕ ಎಂಟು ಒಂಬತ್ತು ಹತ್ತು ಮಿಶ್ರ ಫಲಗಳ ಸೂಚನೆ ಇರುತ್ತೆ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು, ಕಣ್ಣು ಕಿವಿ ಮೂಗು ಗಂಟಲಿಗೆ ಸಂಬಂಧಪಟ್ಟ ಸಮಸ್ಯೆ ಬರ್ಬೋದು. ಇದಕ್ಕೆ ಯಾವುದೇ ಹಣಕಾಸಿನ ಪ್ರಯತ್ನದಲ್ಲಿ ಸ್ವಲ್ಪ ನಿಧಾನಗತಿ ಆಗ್ಬೋದು. ಹಾಗಾಗಿ ಎಂಟು ಒಂಬತ್ತು ಹತ್ತರಲ್ಲಿ ಇಂಥ ಒಂದು ಮುನ್ನೆಚ್ಚರಿಕೆ. ಬಳಿಕ ನಿಮಗೆ ಹನ್ನೊಂದು ಹನ್ನೆರಡು ಬಹಳ ಉತ್ತಮವಾದ ಫಲಿತಾಂಶ ಇರುತ್ತೆ. ಹನ್ನೊಂದು ಹನ್ನೆರಡರಲ್ಲಿ ಲಾಭ, ಸುಖ, ಜಯ ಇದೆ, ಇಷ್ಟಾರ್ಥ ಸಿದ್ಧಿ ಇದೆ, ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಇದೆ, ಅಂದುಕೊಂಡ ಕೆಲಸ ಕಾರ್ಯ ಕ್ಷಿಪ್ರವಾಗಿ ಆಗಲಿದೆ. ವಿದ್ಯಾರ್ಥಿ, ಯುವಕರು, ಸಾಧಕರಿಗೆ ಪ್ರಯತ್ನದಲ್ಲಿ ಸಫಲತೆ, ಉದ್ಯೋಗ ಸಿಗುವಂಥ ಅವಕಾಶ ಕೆಲವರಿಗೆ ಬರ್ಬೋದು. ಯಾವುದೇ ಕೆಲಸ ಕಾರ್ಯಗಳು ನಿಮ್ಮ ಒಂದು ಅನಿಸಿಕೆ ಅಂತೆ, ನಿಮ್ಮ ಒಂದು ಗಮನದಂತೆ ಆಗಲಿದೆ ಹನ್ನೊಂದು ಹನ್ನೆರಡರಲ್ಲಿ. ಹದಿಮೂರು ಹದಿನಾಲ್ಕು ಮತ್ತೊಮ್ಮೆ ವೈರುಧ್ಯ ಕಾಡುತ್ತೆ. ಅಲ್ಲಿ ಚತುರ್ಥದಲ್ಲಿರುವಂತಹ ಚಂದ್ರನಿಂದಾಗಿ ಬಂಧುಗಳಲ್ಲಿ ವಿರೋಧ, ತಂದೆ ತಾಯಿಯಲ್ಲಿ ವಿರೋಧ, ಅಥವಾ ಹಿರಿಯರ ನಿಮಗೆ ವಾಗ್ವಾದ, ಹಿರಿಯರು ನಿಮ್ಮ ವಿರೋಧಿಸುವಂಥದ್ದು, ನೀವು ಹಿರಿಯರನ್ನ ವಿರೋಧಿಸುವಂಥ ಘಟನೆಗಳು ಜರುಗುತ್ತೆ. ಜೊತೆಗೆ ವೃತ್ತಿ ಉದ್ಯೋಗ ಜಾಗದಲ್ಲಿ ಸಾಗಿ ಹಿನ್ನಡೆಗಳು ಆಗುವಂಥದ್ದು, ನಿಮ್ಮ ಮೇಲೆ ಆರೋಪ ಅಸಮಾಧಾನಗಳು ಬರಲಿವೆ. ಇನ್ನು ಇಪ್ಪತ್ತೈದು ಹದಿನೈದು ಹದಿನಾರು ಹದಿನೈದು ಹದಿನಾರು ಸಹ ನಿಮಗೆ ವಿಶೇಷವಾಗಿ ಚಂದ್ರನ ಬೆಂಬಲ ಇರುವುದಿಲ್ಲ. ಅಲ್ಲಿ ಕಿರಿಯರ ಜೊತೆ ಕಲಹ, ವಾಗ್ವಾದ ಕಲಹಗಳಾಗ್ಬೋದು, ತಂದೆ ಮಕ್ಕಳ ಕಲಹ, ಬಂಧುಗಳ ಜೊತೆ ಕಲಹ ಬರ್ಬೋದು. ಹಣಕಾಸಿನ ಹರಿವು ಸಹ ನಿಮಗೆ ಅಷ್ಟೇನು ಚೆನ್ನಾಗಿರೋದಿಲ್ಲ. ಅವಮಾನಕರ ಘಟನೆ ಮನೆಯಲ್ಲಿಯೂ ಉದ್ಯೋಗ ಜಾಗದಲ್ಲೂ ಜರುಗ್ಬೋದು. ಆ ಬಳಿಕ ಬರುವಂಥದ್ದು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ನಿರಂತರವಾಗಿ ನಾಲ್ಕು ದಿನಗಳು. ಅಲ್ಲಿ ಆರು ಏಳರ ಸ್ಥಾನದ ಒಂದು ಚಂದ್ರನ ಅನುಗ್ರಹ ಹದಿನೇಳರಿಂದ ಇಪ್ಪತ್ತರವರೆಗೆ ನಿರಂತರವಾಗಿ ನಿಮಗೆ ನಾಲ್ಕು ದಿನಗಳು ಜಯವನ್ನು, ಲಾಭವನ್ನು, ಸುಖವನ್ನು ಕೊಡ್ತಾ ಇರ್ತೇವೆ. ಯಾವುದೇ ಕೆಲಸ ಕಾರ್ಯವನ್ನು ಮಾಡಲಿಕ್ಕೆ ಇದನ್ನು ಸದುಪಯೋಗ ಮಾಡಿಕೊಳ್ಬೋದು. ಪ್ರಮುಖವಾದ ಕೆಲಸ ಕಾರ್ಯಗಳು ಖಂಡಿತ ಕೈಗೂಡುತ್ತವೆ. ಇಷ್ಟಾರ್ಥ ಸಿದ್ಧಿ, ಆರೋಗ್ಯ ವೃದ್ಧಿ ಎಲ್ಲ ಇರುತ್ತೆ. ಹಣಕಾಸಿನ ನೆರವು ಚೆನ್ನಾಗಾಗುತ್ತೆ. ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಲಾಭಗಳು ಆಗಲಿವೆ. ಆರೋಗ್ಯದಲ್ಲಿ ಸಹ ಅನೇಕ ರೀತಿಯ ಪರಿವರ್ತನೆಗಳು ಆಗುವಂಥದ್ದು. ಹಾಗಾಗಿ ಹದಿನೇಳರಿಂದ ಇಪ್ಪತ್ತರವರೆಗೆ ನಿಮಗೆ ಅನೇಕ ಶುಭ ಪರಿಣಾಮಗಳು.
ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಸ್ವಲ್ಪ ಮಿಶ್ರ ಫಲಗಳ ಸೂಚನೆ ಇರುತ್ತೆ. ವಿಶೇಷವಾಗಿ ಹಣಕಾಸು, ವ್ಯಾಪಾರ, ಉದ್ಯಮ ಪರವಾಗಿಲ್ಲ. ಈ ಬಾಂಧವ್ಯ ಮತ್ತು ಕಲಹದ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಬೇಕು. ಅಲ್ಲಿ ಮಿತ್ರರ ಜೊತೆಗೆ, ಬಂಧುಗಳ ಜೊತೆ ಕಲಹಗಳು ವಾಗ್ವಾದಗಳಾಗ್ಬೋದು. ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಮಿಶ್ರ ಫಲಗಳ ಸೂಚನೆ. ಹಣಕಾಸಿನ ಖರ್ಚು ವೆಚ್ಚಗಳು ಹೆಚ್ಚಳಾಗುತ್ತೆ. ಜೊತೆಗೆ ಯಾವುದೇ ಪ್ರಯತ್ನದಲ್ಲಿ ಸ್ವಲ್ಪ ವೈಫಲ್ಯ, ಹಣಕಾಸಿನ ನಿಧಾನಗತಿ ಆಗ್ಬೋದು. ಆ ಬಳಿಕ ಇಪ್ಪತ್ತೇಳು, ಇಪ್ಪತ್ತೆಂಟು ನಿಮ್ಮ ಪಾಲಿಗೆ ಉತ್ತಮ ದಿನ. ಇಪ್ಪತ್ತೊಂಬತ್ತು, ಮೂವತ್ತು ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಕೊನೆಯ ನಾಲ್ಕು ದಿನಗಳು ಇಪ್ಪತ್ತೇಳರಿಂದ ಮೂವತ್ತರವರೆಗೆ ಅಲ್ಲಿ ಕರ್ಮಸ್ಥಾನ, ಲಾಭಸ್ಥಾನ ಮತ್ತೊಮ್ಮೆ ನಿಮಗೆ ಬರಲಿ. ಆರಂಭದಲ್ಲಿ ಬಂದಿತ್ತು ಒಂದು, ಎರಡು, ಮೂರರಲ್ಲಿ, ಈಗ ಮತ್ತೊಮ್ಮೆ ನಿಮಗೆ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತರಲ್ಲಿ ಕರ್ಮ ಮತ್ತು ಲಾಭಸ್ಥಾನದ ಚಂದ್ರನು ಬರುವ ಕಾರಣ ಅನೇಕ ರೀತಿಯ ಉತ್ತಮ ಲಾಭವನ್ನು, ಜಯವನ್ನು ನೀವು ಪಡೆಯಲಿದ್ದೀರಾ. ನಿರೀಕ್ಷಿತ ಅನಿರೀಕ್ಷಿತ ಲಾಭಗಳು ಆಗಲಿವೆ. ಪ್ರಯತ್ನದಲ್ಲಿ ಸಫಲತೆ, ಉದ್ಯೋಗ ಸಿಗುವಂಥ ಅವಕಾಶ, ಮದುವೆ ಫಿಕ್ಸ್ ಆಗುವಂಥ ಅವಕಾಶ, ಭೂಮಿ ವಾಹನ ಕೊಳ್ಳುವಂಥ ಅವಕಾಶ, ಈ ರೀತಿ ಅನೇಕ ರೀತಿಯ ಶುಭ ಪರಿಣಾಮಗಳು ನಿಮಗೆ ನಿರೀಕ್ಷಿತ ಅಥವಾ ಅನಿರೀಕ್ಷಿತವಾಗಿ ಇಪ್ಪತ್ತೇಳರಿಂದ ಮೂವತ್ತರವರೆಗೆ ಆಗ್ಬೋದಾಗಿದೆ. ಹಾಗಾಗಿ ಚಂದ್ರನ ಬೆಂಬಲ ನಿಮಗೆ ಆರಂಭದಲ್ಲಿ ಒಂದು ಉತ್ತಮವಾದ ಕರ್ಮ ಮತ್ತು ಲಾಭಸ್ಥಾನದಲ್ಲಿ ಚಂದ್ರನ ಬಂದ, ಕೊನೆಯ ಭಾಗದಲ್ಲೂ ಬಂದ. ಹಾಗಾಗಿ ಗುರು ಮತ್ತು ಚಂದ್ರರು ನಿಮಗೆ ಈ ತಿಂಗಳಲ್ಲಿ ವಿಶೇಷವಾದ ಶುಭಫಲವನ್ನು ಕೊಡ್ತಾರೆ. ಅದನ್ನೇ ಆ ಚಂದ್ರನ ಬೆಂಬಲ ಇರುವ, ವಿಶೇಷ ಬೆಂಬಲ ಇರುವಂಥ ದಿನಗಳನ್ನು ಗಮನದಲ್ಲಿಟ್ಟುಕೊಂಡು ಅದನ್ನು ನೀವು ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ಬಳಸ್ಕೊಂಡ್ರೆ ಒಳ್ಳೆಯದಾಗುತ್ತೆ. ಹಾಗಾಗಿ ಸುಮಾರು ಹದಿನೆಂಟು ದಿನಗಳು ಚಂದ್ರನ ಅನುಕೂಲ ನಿಮಗೆ ಸಿಗ್ತಾ ಇರ್ತದೆ. ಈ ತಿಂಗಳನ್ನು ಬಳಸುವಂಥ ಬಣ್ಣಗಳ ವಿಚಾರಕ್ಕೆ ಬಂದಾಗ ಅಲ್ಲಿ ನೀವು ತಿಂಗಳು ಪೂರ್ತಿ ಬಳಸುವಂಥ ಏಕೈಕ ಬಣ್ಣ ಅಂದರೆ ಯೆಲ್ಲೋ ಅಥವಾ ಹಳದಿ ಬಣ್ಣ ಮತ್ತು ಸಂಖ್ಯೆ ಮೂರು, ಯೆಲ್ಲೋ ಅಥವಾ ಹಳದಿ ಬಣ್ಣ ಮತ್ತು ಸಂಖ್ಯೆ ಮೂರು ಅಥವಾ ನಂಬರ್ ತ್ರೀಯನ್ನು ತಿಂಗಳು ಪೂರ್ತಿ, ಮಾಸ ಪೂರ್ತಿ ಬಳಸ್ಬೋದು. ಇನ್ನು ಗ್ರೀನ್ ಅಥವಾ ಹಸಿರು ಬಣ್ಣ ನಂಬರ್ ಫೈವ್, ಸಂಖ್ಯೆ ಐದು, ಗ್ರೀನ್ ಮತ್ತು ಸಂಖ್ಯೆ ಐದನ್ನು ನೀವು ಹದಿನೈದರಿಂದ ಬಳಸ್ಕೋಬೋದು. ಯಾಕಂದರೆ ನಿಮ್ಗೆ ಹದಿನೈದರಿಂದ ಬುಧನ ಅನುಗ್ರಹ ಆರಂಭ ಆಗುವಂಥದ್ದು. ಇನ್ನು ಚಂದ್ರನ ಬೆಂಬಲ ಇರುವಂಥ ಹದಿನೆಂಟು ದಿನಾಂಕಗಳನ್ನು ಪ್ರತ್ಯೇಕವಾಗಿ ಹೇಳಿದ್ದೇನೆ. ಸುಮಾರು ಹದಿನೆಂಟು ದಿನಾಂಕಗಳಲ್ಲಿ ಚಂದ್ರನಿಗೆ ಅನುಕೂಲವಾಗುವಂಥ ಬಣ್ಣವಾದಂಥ ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ ಎರಡು ನಂಬರ್ ಟು ಅನ್ನು ಆ ಚಂದ್ರಾನುಗ್ರಹ ದಿನಗಳಲ್ಲಿ ಬಳಸ್ಕೊಳ್ಬೋದಾಗಿದೆ. ನಿಮಗೆ ಆಗಲೇ ಹೇಳಿದಂತೆ ಏಳು ಅಥವಾ ಎಂಟು ಗ್ರಹಗಳು ಒಂದೊಂದು ಹಂತದಲ್ಲಿ ನಿಮಗೆ ವಿರುದ್ಧವಾಗಿರುವಂಥ ಘಟನೆಗಳು ಈ ತಿಂಗಳಲ್ಲಿ ಜರಗಲಿವೆ. ಅದರ ಒಂದು ವೈರುಧ್ಯವನ್ನು ನೀವು ಯಾವ ರೀತಿ ನಿವಾರಣೆ ಮಾಡ್ಬೋದು ಅಥವಾ ಪರಿಹಾರ ಮಾಡಿದ್ರೆ ಭಕ್ತಿ ಮಾರ್ಗ ಸರ್ವಶ್ರೇಷ್ಠವಾಗಿರುತ್ತೆ. ಹಾಗಾಗಿ ನೀವು ಯಾವುದೇ ರೀತಿ ನಿಮ್ಮ ಇಷ್ಟ ದೇವರ, ಕುಲದೇವರ, ಗ್ರಾಮದೇವರ ಭಕ್ತಿ ಮಾಡ್ಬೋದು. ಈಶ್ವರ, ಶಿವ, ವಿಷ್ಣು, ನಾರಾಯಣ, ವೆಂಕಟೇಶ್ವರ, ರಂಗನಾಥ, ಶ್ರೀನಿವಾಸ ಅಥವಾ ನಿಮಗೆ ಯಾವುದೇ ರೀತಿಯ ಈ ದೇವತಾ ಭಕ್ತಿಯನ್ನು ಸ್ತೋತ್ರವನ್ನು ಮಾಡುವಂಥದ್ದು, ದೇವತಾ ಅಷ್ಟೋತ್ತರ, ದೇವತಾ ಒಂದು ಶತನಾಮ, ಅದು ಇನ್ನಿತರ ಯಾವುದೇ ಸ್ತೋತ್ರ ಕವಚಗಳನ್ನು ಪಠನೆ ಮಾಡ್ಬೋದು. ಅದು ಅಮ್ಮನವರ ಭಕ್ತಿ, ಹನುಮಾನ್ ಭಕ್ತಿ, ಸುಬ್ರಹ್ಮಣ್ಯ ಸ್ವಾಮಿ ಭಕ್ತಿ, ನರಸಿಂಹ ಸ್ವಾಮಿ ಭಕ್ತಿ, ಅದು ಇಂಥ ದೇವರುಗಳ ಸಂದರ್ಶನ, ಅಲ್ಲಿ ಏನಾದರೂ ಪೂಜೆ ಪುನಸ್ಕಾರ ಅರ್ಚನೆ ಮಾಡುವಂಥದ್ದು, ಅದು ದಾನ ಧರ್ಮಗಳನ್ನು ಮಾಡುವಂಥ ಆಸೆ ಮಾಡುವಂಥದ್ದು, ನವಗ್ರಹಗಳ ಧಾನ್ಯವನ್ನು ದಾನವನ್ನು ಕೊಡುವಂಥದ್ದು, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರ, ಅಷ್ಟೋತ್ತರ ಇತ್ಯಾದಿಗಳನ್ನು ಪಠನೆ ಮಾಡೋದ್ರಿಂದ ಅಥವಾ ಇಂಥ ದೇವಾಲಯಗಳನ್ನು ಸಂದರ್ಶನ ಮಾಡೋದ್ರಿಂದ ನಿಮಗೆ ಇರತಕ್ಕಂಥ ಗ್ರಹಗಳ ದೋಷ ನಿವಾರಣೆ ಮಾಡ್ಕೋಬೇಕು. ಜೊತೆಗೆ ಗುರು ಹಿರಿಯರನ್ನ, ಮನೆಯ ಒಂದು ತಂದೆ ತಾಯಿಗಳನ್ನು ಸಹ ಗೌರವಿಸಿ ಅವರ ಆಶೀರ್ವಾದವನ್ನು ಪಡೆಯೋದ್ರಿಂದ ನಿಮ್ಮ ದೋಷಗಳು ನಿವಾರಣೆ ಆಗುತ್ತೆ. ಶನಿವಾರದಂದು ದಾನ ಧರ್ಮ, ಅರಳಿ ಮರ ಪ್ರದಕ್ಷಿಣೆ ಅಥವಾ ಶನಿ ಮಹಾತ್ಮರಿಗೆ ಸಂಬಂಧಪಟ್ಟ ಪೂಜೆ ಪ್ರಮಾಣ, ವ್ರತಗಳ ನಿಯಮಗಳನ್ನು ಮಾಡೋದು ಇವೆಲ್ಲವೂ ಸಹಕಾರಿ ಆಗುತ್ತೆ. ಹಾಗಾಗಿ ಈ ಕುಂಭರಾಶಿಯವರು ನಿಮಗೆ ಇರತಕ್ಕಂಥ ಗ್ರಹಗಳ ಒಂದು ವೈರುಧ್ಯವನ್ನು ನೀವು ನಿಮ್ಮ ಒಂದು ಆತ್ಮಬಲದಿಂದ, ಭಕ್ತಿ ಮಾರ್ಗದಿಂದ, ಧರ್ಮ ಮಾರ್ಗದಿಂದ, ದಾನ ಧರ್ಮ ಮಾರ್ಗದಿಂದ ಅದನ್ನು ನಿವಾರಣೆ ಮಾಡ್ಕೋಬೋದಾಗಿದೆ. ಎಲ್ಲ ಕುಂಭರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಆರೋಗ್ಯ, ಶಕ್ತಿ, ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.